ಎಂಡ್ ಗಂಟ ವಿಡಿಯೋ ನೋಡಿ, ಚೆನ್ನಾಗಿದೆ ವಿಡಿಯೋ. ನಮ್ಮ ಚಿಕ್ಕ ಮಗಳದೊಂದು ಕಾಮಿಡಿ ಕೂಡ ಇದೆ, ಆ ವಿಡಿಯೋನೂ ಕೂಡ ಬರುತ್ತೆ. ನೆಕ್ಸ್ಟ್ ಸ್ಕೂಲ್ ರಜಾನ?
ಯಾವ ಕ್ಲಾಸು?
UKG ಐತೆ. ಹಾಂ, ಮತ್ತು ಲಾಲಿಪಾಪ್ ತಿಂತಿದ್ಯಾ?
ಮುಚ್ಕೊಂಡಿರ್ತೀನಿ, ಬಾಯಿ ಮುಚ್ಕೊಂಡಿರ್ತೀನಿ.
ಇರ್ತೀಯಾ? ಬಾಯಿ ಮುಚ್ಚ. ಅವಳ ಮಕನೇ ತೋರಿಸ್ತಾ ಇಲ್ಲ, ಹೊಟ್ಟೆ ಹಸ್ಕೊಂಡು ಪಾಪ ತಿಂತಾ ಇದ್ದಾಳೆ ಅವಳು. ನಿನ್ ಗಂಡ ಮಕ ತೋರಿಸ್ಬೇಡ ಅಂತ ಹೇಳಿದಾನೇನೆ.
ಬ್ಲ್ಯಾಕಾ?
ದಾರ ಕರೀದು ದಾರ.
ಅದು ಕಾಣ್ತಿದ್ದು.
Hi guys, welcome back to my new vlog. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ನಮ್ಮಮ್ಮ ನಮ್ಮ ಸೊಸೆನ ಕರ್ಕೊಂಡು ಊರಿಗೆ ಬರ್ತಾ ಇದ್ದಾರೆ. ನಮ್ಮನೆಗೆ ಬರ್ತಾಯಿಲ್ಲ, ನಮ್ಮಮ್ಮರ ಊರಿಗೆ ಹೋಗ್ತಾ ಇದ್ದಾರೆ. ನಾನು ನನ್ನ ಚಿಕ್ಕ ಮಗಳನ್ನ ನಮ್ಮಮ್ಮರ ಜೊತೆ ಟ್ರೈನಲ್ಲಿ ಊರಿಗೆ ಕಳಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನು ಇವಾಗ ನಮ್ಮ ಚಿಕ್ಕ ಮಗಳು ಸ್ಕೂಲ್ ತಕ ಹೋಗಿ ಅವಳನ್ನು ಕರ್ಕೊಂಡು ರೈಲ್ವೆ ಸ್ಟೇಷನ್ಗೆ ಹೋಗಿ ಹಂಗೆ ನನ್ನ ಸೊಸೆನ ನೋಡಿಕೊಂಡು ಬಿಟ್ಟು ಬರಬೇಕು. ಎಲ್ಲಿ ನಿಂತ್ಕೊಂಡ್ರು ನೋಡಿ, ಇಲ್ಲಿ ನಿಂತ್ಕೊಂಡ್ರು ಬೆಳಕು ಬಾಗ್ಲುದು, ಈ ಸೈಡ್ ಕಿಟಕಿ, ಈ ಸೈಡ್ ನಿಂತ್ಕೊಂಡ್ರು ಕಿಟಕಿ, ನಾನು ಯಾವ ಸೈಡ್ ನಿಂತ್ಕೊಂಡ್ರು ಕಿಟಕಿ ಬೆಳಕು, ಎಲ್ಲೂ ಕ್ಲಿಯರಿಟಿಯಾಗಿ ಕಾಣಿಸ್ತಾನೇ ಇಲ್ಲ. ಹಾಗಾಗಿ ಇವಾಗ ನಾನು ಸ್ಕೂಲ್ ತಗೋಗಿ ಅವ್ರನ್ನ ಪರ್ಮಿಷನ್ ಕೇಳಿಕೊಂಡು ಸ್ಕೂಲಲ್ಲಿ ಬೇಗ ಕರ್ಕೊಂಡು ರೈಲ್ವೆ ಸ್ಟೇಷನ್ಗೆ ಹೋಗಿ ಅವಳನ್ನ ಬಿಟ್ಟು ಬರಬೇಕು. ತುಂಬಾ ಕೆಲಸ ಐತೆ, ಯಾವಾಗ ಮಾಡೋದು ಏನು ಗೊತ್ತಿಲ್ಲ. ನೋಡಿ, ಯಾವ ಸೈಡು ನಿಂತ್ಕೊಳಕ್ಕಾಗ್ತಾಯಿಲ್ಲ. ನನ್ನ ಸೊಸೆನ ತೋರಿಸ್ತೀನಿ, ಆದರೆ ಸದ್ಯಕ್ಕೆ ಈಗಲೇ ತೋರಿಸಲ್ಲ. ಇವಾಗ ತೋರಿಸಿದ್ರೆ ಅವರಪ್ಪ ಬೈದು ಬಿಡ್ತಾನೆ, ತೋರಿಸ್ಬೇಡ ತೋರಿಸ್ಬೇಡ ಅಂತಂದ್ಬಿಟ್ಟು ತೋರ್ಸೋಕೆ ಬಿಡೋದೇ ಇಲ್ಲ. ಅದಕ್ಕೆ ಇವಾಗ ತೋರಿಸಲ್ಲ, ಆದರೆ ತೋರಿಸ್ತೀನಿ, ಯಾವಾಗಾರ ಒಂದು ದಿವಸ ತೋರಿಸ್ತೀನಿ. ನನ್ನ ಸೊಸೆ ನೋಡೋಕೆ ಕಾಯ್ತಾ ಇದ್ದೀನಿ, ನಂಗೆ ತುಂಬ ಇಷ್ಟ. ನಮ್ಮ ಮನೇಲಿ ಎಲ್ರಿಗೂ ಕೂಡ ತುಂಬ ಇಷ್ಟ ಅವಳು ಅಂದರೆ. ಯಾವ ಥರ ಇಷ್ಟ ಅಂತಂದರೆ, ನಮ್ಮ ದೊಡ್ಡ ಮಗಳು ಬೆಳಗ್ಗೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಹೇಳ್ತಾ ಇದ್ದಾಳೆ ಸಾನ್ನಿಧ್ಯ ಬರ್ತಾಳೆ ಅಂತ ನಾವು ಹೇಳಿದ್ರೆ ಅವಳಿಗೆ ಹೇಳಕ್ಕೆ ಬರ್ತಾಯಿಲ್ಲ, ದೊಡ್ಡವಳಿಗೆ ಮಾತಾಡೋಕ್ಕೆ ಬರ್ತಾಯಿಲ್ಲ. ಅವಳು ಹೇಳ್ತಾಳೆ, ಅಮ್ಮ ಸಾನ್ನಿಧ್ಯಗೋಸ್ಕರ ಜಗತ್ತೇ ಕಾಯ್ತೈತೆ ಅಲ್ವಾ ಅಂತ ಕೇಳ್ತಾಳೆ. ಅವಳಿಗೆ ಜಗತ್ತಂದ್ರೆ ಏನು ಅಂತ ಗೊತ್ತಿಲ್ಲ, ಅವಳು ನಾವೆಲ್ಲರೂ ಕಾಯ್ತಾಯಿದ್ದೀವಿ ಅಂತ ಹೇಳಕ್ಕೆ ಬರ್ತಾಯಿಲ್ಲ. ಅಮ್ಮ ಸಾನ್ನಿಧ್ಯಗೋಸ್ಕರ ಜಗತ್ತೇ ಕಾಯ್ತೈತೆ ಅಲ್ವಮ್ಮ ಅಂತ ಹೇಳ್ತಾಳೆ. ಅಷ್ಟು ಇಷ್ಟಪಡ್ತೀವಿ ನಮ್ಮ ಮನೇಲಿ ಎಲ್ಲ ಮಕ್ಕಳು ಕೂಡ ಅವಳನ್ನು ತುಂಬ ಇಷ್ಟಪಡ್ತೀವಿ. ಏನೇ ಆದ್ರೂ ಸ್ವಲ್ಪ ಕರಳು ಬಳ್ಳಿ ಅನ್ನೋ ಥರ ಪ್ರೀತಿ. ನಮ್ಮಮ್ಮ ಎಲ್ಲ ಮುಂಚೆ ಅವರ ತಮ್ಮನ ಮಕ್ಕಳನ್ನ ಪ್ರೀತಿ ಮಾಡಿದಾಗ ಜಾಸ್ತಿ ಇಷ್ಟಪಡೋರು ನಮ್ಮಮ್ಮ. ನಮಗೆ ಗೊತ್ತಾಗ್ತಿರ್ಲಿಲ್ಲ ಅಷ್ಟೊಂದು ಇಷ್ಟಪಡ್ತಾರಲ್ಲ ಅಂತ, ನಮಗೆ ಏನು ಇಷ್ಟೊಂದು ಪ್ರೀತಿ ಮಾಡುತ್ತಲ್ಲ ಅನ್ನಂಗೆ ಆಗ್ತಿತ್ತು. ಇವಾಗ ಗೊತ್ತಾಗ್ತೈತೆ, ನಮ್ಮ ತಮ್ಮನ ಮಗಳು ಬಂದಮೇಲೆ ನಮಗೆ ಗೊತ್ತಾಗ್ತೈತೆ ತಮ್ಮನ ಮಕ್ಕಳು ಅಂದರೆ ಎಷ್ಟು ಪ್ರೀತಿ ಅಂತ. ನಮಗಂತೂ ಪಂಚ ಪ್ರಾಣ ಅಷ್ಟು ಇಷ್ಟಪಡ್ತೀವಿ ಅವಳನ್ನ. ಇನ್ನು 6 ತಿಂಗಳು, ಈಗ 6 ತುಂಬಿ 7ಕ್ಕೆ ಬಿದ್ದಿದೆ. ಆದರೂ ಸಖತ್ ಇಷ್ಟಪಡ್ತೀವಿ. ಇವಾಗ ಗೊತ್ತಾಗ್ತೈತೆ ಪ್ರೀತಿ ಅಂದರೆ ಏನು, ತಮ್ಮನ ಮಕ್ಳ ಮೇಲೆ ಎಷ್ಟು ನಮ್ಮಮ್ಮ ಯಾಕೆ ಆಸೆ ಮಾಡ್ತಾಯಿತ್ತು ಅಂತ. ಸೊ ಇವತ್ತು ಬರ್ತಾಯಿದ್ದಾಳೆ, ನೋಡೋಕೆ ತುಂಬ ಖುಷಿಯಿಂದ ಕಾಯ್ತಾಯಿದ್ದೀನಿ. ನನಗೆ ಆಗ್ತಾಯಿಲ್ಲ, ಎಕ್ಕಡಿಗೆ ಇಟ್ಕೊಂಡ್ರೂ ಬೆಳಕು ಬರ್ತೈತೆ, ಎಲ್ಲೂ ಇಟ್ಕೊಳಕ್ಕೆ ಆಗ್ತಾಯಿಲ್ಲ ಮೊಬೈಲ್ನ. ಇಲ್ಲ ಮನೆಯಿಂದ ಹೊರಗಡೆ ಹೋಗಬೇಕು.
ಸದ್ಯಕ್ಕೆ ಈಗ ಟೈಮ್ ಆಗಿದೆ. ಫಸ್ಟು ನಾನು ಅವಳಿಗೆ ಸ್ವಲ್ಪ ಅನ್ನ ತೊಗೊಂಡಿದ್ದೀನಿ, ಆ ಅನ್ನ ತೊಗೊಂಡು ಹೋಗ್ತೀನಿ. ಇವಾಗ ಫಸ್ಟು ಸ್ಕೂಲ್ ಹತ್ರ ಹೋಗ್ಬಿಟ್ಟು ಅಲ್ಲಿ ಏನು ಕೇಳ್ತಾರೆ ನೋಡಿಬಿಟ್ಟು, ಮುಂಚೆ ಎಲ್ಲ ಕಳಿಸ್ತಾಯಿದ್ರು, ಇವಾಗ ಸಿಸ್ಟರ್ ಚೇಂಜ್ ಆಗಿರೋದ್ರಿಂದ ಸ್ವಲ್ಪ ರೂಲ್ಸ್ಗಳೆಲ್ಲ ಇದೆ ಅಂತ ಹೇಳ್ತಾ ಇದ್ದಾರೆ. ಅವ್ರು ಏನೇನು ಹೇಳ್ತಾರೆಲ್ಲ ನೋಡಿಬಿಟ್ಟು ಅವಳನ್ನ ಕರ್ಕೊಂಡು ಸೀದಾ ರೈಲ್ವೆ ಸ್ಟೇಷನ್ಗೆ ಹೋಗಿ ಅಲ್ಲಿ ಅವ್ರು ಯಾವ ಬೋಗಿಲಿದ್ದಾರೆ ನೋಡಿಬಿಟ್ಟು ಅಲ್ಲಿ ಅವಳನ್ನ ಹತ್ತಿಸಿ ಕಳಿಸಿ ನಾನು ರಿಟರ್ನ್ ಮನೆಗೆ ಬಂದು ನಮ್ಮ ಮನೆಯವ್ರು ಊಟಕ್ಕೆ ಬರ್ತಾರೆ, ಅವ್ರು ಬರೋಷ್ಟೊತ್ತಿಗೆ ಬರಬೇಕು. ಇಲ್ಲಾಂದರೆ ಎಲ್ಲ ಮಾಡಿಟ್ಟಿರ್ತೀನಿ. ಈಗ ಅನ್ನ ಆಗಿದೆ, ಮುದ್ದೆ ಆಗಿದೆ, ಸಾಂಬಾರಾಗಿದೆ, ಎಲ್ಲ ಇದೆ, ಆದರೆ ಇಟ್ಕೊಂಡು ಊಟ ಮಾಡಲ್ಲ, ನಾನೇ ಬರಬೇಕು, ಇಲ್ಲಾಂದರೆ ಬೈತಾರೆ. ಅದಕ್ಕೆ ಫಸ್ಟು ಬೇಗ ಬೇಗ ಹೋಗ್ಬಿಟ್ಟು ಇಷ್ಟು ಕೆಲಸ ಮುಗಿಸ್ಕೊಂಡು ಬರ್ತೀನಿ. ಪ್ಲೀಸ್ ಎಂಡ್ ಗಂಟ ವೀಡಿಯೋ ನೋಡಿ, ಚೆನ್ನಾಗಿದೆ ವೀಡಿಯೋ. ನಮ್ಮ ಚಿಕ್ಕ ಮಗಳದೊಂದು ಕಾಮಿಡಿ ಕೂಡ ಇದೆ, ಆ ವಿಡಿಯೋನೂ ಕೂಡ ಬರುತ್ತೆ ನೆಕ್ಸ್ಟ್, ನೋಡ್ತಾ ಇರಿ. ಅದು ನಮ್ಮ ದೊಡ್ಡ ಮಗಳು ಕ್ಲಾಸ್ ಟೀಚರು. ಅವರು ಏನಂದರೆ ಈಗ ವಯನಾಡಲ್ಲಿ ಎಲ್ಲ ಪ್ರವಾಹ ಆಗಿ ಮಳೆ ಬಂದು ಎಲ್ಲ ಹಾಳಾಗಿದೆಯಲ್ಲ, ಎಲ್ಲ ಎಷ್ಟೋ ಜನ ಎಲ್ಲ ಇದಾಗಿದೆಯಾರಲ್ಲ, ಅದರಿಂದ ಸ್ಕೂಲಲ್ಲೆಲ್ಲ ಏನು ಮಾಡ್ತಾಯಿದ್ದಾರೆ, ದುಡ್ಡನ್ನ ಕಲೆಕ್ಟ್ ಮಾಡಿಬಿಟ್ಟು ಅಲ್ಲಿಗೆ ಕಳಿಸ್ತಾ ಇದ್ದಾರೆ. ಮಕ್ಳಿಗೂ ಹೇಳಿ ಕಳಿಸಿದ್ರು. ನನ್ನ ಮಗಳು ಸ್ಕೂಲ್ ಹತ್ರ ಹೋದಾಗ ಬೆಳಗ್ಗೆ ಹೇಳಿದ್ಲು, ನಾನು ಗಾಡೀಲಿ ಕರ್ಕೊಂಡು ಹೋಗ್ತಿರುವಾಗ ಹೇಳಿದ್ಲು, ಅಮ್ಮ ಈ ಥರ ದುಡ್ಡು ಕೊಡಬೇಕು ಅಂತಂದ್ಬಿಟ್ಟು. ನಾನು ದುಡ್ಡು ತಗೊಂಡೋಗಿರಲಿಲ್ಲ, ಅದಕ್ಕೆ ನಾನು ಹೇಳ್ದೆ ಕೊಡ್ತೀನಿ ಆಯಿತು, ನಾನು ಕೊಡ್ತೀನಿ ಅಂತ ಹೇಳು ಅಂತಂದ್ಬಿಟ್ಟು. ನಮ್ಮ ದೊಡ್ಡ ಮಗಳು ಹೇಳ್ತಾ ಇದ್ದಾಳೆ, ಆ ಟೈಮಲ್ಲಿ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅವಳು ಹೇಳ್ತಾ ಇದ್ದಾಳೆ, ಅಮ್ಮ ದುಡ್ಡನ್ನ ಇವ್ರು ಯಾಕೆ ಇಸ್ಕೊಂತಾರೆ, ನಮ್ಮನ್ನೇ ಕರ್ಕೊಂಡು ಹೋಗ್ಬೇಕು ಅಲ್ಲಿಗೆ, ನಮ್ಮನ್ನೇ ಕರ್ಕೊಂಡು ಹೋಗ್ಬೇಕು ಅಲ್ಲಿಗೆ, ನಾವೇ ಕರ್ಕೊಂಡು ನಮ್ಮನ್ನು ಕರ್ಕೊಂಡೋದ್ರೆ ನಾವೇ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾಳೆ. ಇವಳು ಕೊಡೋ 100 ರೂಪಾಯಿ ದುಡ್ಡು ವಯನಾಡಿಗೆ ಕರ್ಕೊಂಡು ಹೋಗೋಷ್ಟೊತ್ತಿಗೆ ಇವಳಿಗೆ 1000 ರೂಪಾಯಿ ಆಗುತ್ತೆ. ಈ ಮಕ್ಕಳು ಯಾವ ಥರ ಯೋಚನೆ ಮಾಡ್ತಾರೆ. ನಾನು ಹಂಗೆ ಹೇಳ್ದೆ, ನಾನು ನೀನು ಕೊಡೋ 100 ರೂಪಾಯಿ ದುಡ್ಡು ಎಲ್ಲೇ ಆಗುತ್ತೆ, ಅಲ್ಲಿಗೆ ಹೋಗೋಕೆ ಅಷ್ಟೊಂದು ದುಡ್ಡಾಗುತ್ತೆ, ಅದ್ರ ಬದಲು ನಾವು ಇಲ್ಲಿಂದನೇ ಕಳಿಸ್ಬೋದು ಅಂತಂದರೆ ನಾವೇ ಹೋಗಿ ಅಲ್ಲೆಲ್ಲ ನೋಡಿಬಿಟ್ಟು ಕೊಟ್ಬಿಟ್ಟು ಬರ್ಬೋದಲ್ವಾ ಅಂತಾಳೆ. ಮಕ್ಕಳು ಮೈಂಡಲ್ಲಿ ಯಾವ್ಯಾವ ಥರ ಯೋಚನೆ ಮಾಡ್ತಾರೆ ನೋಡಿ. ಆದರೂ ಕೂಡ ಅದು ಚೆನ್ನಾಗಿತ್ತು. ಆದರೆ ಅಲ್ಲಿಗೆಲ್ಲ ಹೋಗೋಕ್ಕಾಗಲ್ಲ, ಹೋಗ್ಲೂಬಾರ್ದು ಈ ಟೈಮಲ್ಲಿ. ನೋಡಿ, ನಿಮ್ಮ ಕೈಲಾದಷ್ಟು ಕೂಡ ಸಹಾಯ ಮಾಡಿ, ನಮ್ಮ ಕೈಲಾದಷ್ಟು ನಾವು ಕೂಡ ಮಾಡೋಣ. ಇವಾಗ ಫೋನ್ ಮಾಡಿದರು ಮೇಡಮ್, ನಾನು ಹೆಂಗೋ ಚಿಕ್ಕ ಮಗಳನ್ನ ಕರ್ಕೊಂಬರೋಕ್ಕೆ ಬರ್ತಾಯಿದ್ದೀನಿ ಮೇಡಮ್ ಈಗ ಅಲ್ಲಿಗೇನೆ, ನಾನು ಅಲ್ಲೇ ಬಂದು ಕೊಡ್ತೀನಿ ಅಂತ ಹೇಳಿದೆ. ಸರಿ ಮೇಡಮ್ ಆಯಿತು, ಅಲ್ಲಿಗೆ ಬಂದು ಕೊಡಿ ಅಂತ ಹೇಳಿದ್ರು. ಓಕೆ ಬನ್ನಿ, ಸ್ಕೂಲ್ ಹತ್ರ ಹೋಗೋಣ ಈಗ ನೆಕ್ಸ್ಟ್.
ಸ್ಕೂಲ್ ಲೈಫ್ ಎಷ್ಟು ಚಂದ ನೋಡಿ, ಮಕ್ಕಳಿಗೆ ಆ ಚಿಂತೆ ಇಲ್ಲ ಏನಿಲ್ಲ, ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ಎಷ್ಟು ಖುಷಿ ಖುಷಿಯಾಗಿ ಆಟ ಆಡ್ತಾ ಇದ್ದಾರೆ. ಮನೇಲಿ ನಾವು ನೂರೆಂಟು ಚಿಂತೆ ಮಾಡಿಕೊಂಡು ನೂರೆಂಟು ಬಾಧೆಗಳೆಲ್ಲ ಮಾಡ್ಕೊಂಡಿರ್ತೀವಿ.
ಪುಣ್ಯಶ್ರೀ ಕ್ಲಾಸ್ ರೂಮ್ಗೆ ಹೋಗ್ಬೇಕಲ್ಲ, ಕ್ಲಾಸ್ ರೂಮ್ಗೆ ಹೋಗ್ಬೇಕು. ವಾ, ಸಿಸ್ಟರ್ ಕೇಳ್ಕೊಂಡು ಹೋಗ್ಬೇಕಂತೆ. ಏಯ್ ಏಯ್ ಬಿದ್ದಾ?
ನಾಳೆದು ಮತ್ತೆ ಶುಕ್ರವಾರ ಫ್ರೈಡೆ ದಿನ ಕ್ಲಾಸ್ ಇದೆಯಲ್ಲ, ಫ್ರೈಡೆ ಸ್ಯಾಟರ್ಡೆ 2 ದಿನ ಕ್ಲಾಸ್ ಇದೆ, 3 ದಿನ.
ಹಬ್ಬಕ್ಕೆ ರಜೆ ಇಲ್ಲ?
ಹಬ್ಬಕ್ಕೆ ರಜೆ ಇಲ್ಲ ನಮಗೆ.
ರಜೆ ಇಲ್ವಾ? ಹಬ್ಬಕ್ಕೆ ಹೋಗಬೇಕು ಅದಕ್ಕೆ.
ಅದೇನೇ ಹೇಳಿದ್ದು, ನಾಳೆ ರಜೆ ಆಗೋದು, ನಾಳೆದು ರಜೆ ಆಗುತ್ತೆ, ಮತ್ತೆ ಶನಿವಾರನೂ ರಜೆ ಆಗುತ್ತೆ, 3 ದಿನ ರಜೆ.
ಅವಳಿಗೆ ಶನಿವಾರ ಮಾಮೂಲಿ ಸ್ಕೂಲ್ ರಜೆ ಅಲ್ಲ.
ಯಾವ ಕ್ಲಾಸು?
UKG.
UKG.
ಹಾಂ. ಒಂದು ಬುಕ್ಸಲ್ಲಿ ಸೈನ್ ಹಾಕ್ಸ್ಕೊಂಡ್ರು. ಅವಳ ನೇಮು ಕ್ಲಾಸು ಎಲ್ಲ ಬರ್ಕೊಂಡು ಸೈನ್ ಹಾಕ್ಸ್ಕೊಂಡು ಕಳಿಸಿದ್ರು. ಅವಳು ಬ್ಯಾಗ್ ತೊಗೊಂಡು ಬಂದಿದ್ಲು, ಮತ್ತೆ ಲಂಚ್ ಬ್ಯಾಗ್ ಬಿಟ್ಟು ಬಂದಿದ್ದೀನಿ ಅಂತ ಮತ್ತೆ ಮೇಲೆ ಓಡೋಗಿದ್ದಾಳೆ ತರಕ್ಕೆ. ಟ್ರೈನಿಗೆ ಟೈಮ್ ಆಗಿಬಿಟ್ಟಿದೆ ಅಂತ ನಾನು ನೋಡ್ತಾ ನಿಂತಿದ್ದೀನಿ. ತಗೊಂಡು ಬಂದ್ಲು. ಈಗ ಒಂದೇ ಉಸ್ರಿಗೆ ಹೋಗ್ತಾ ಇದ್ದೀವಿ. ಅವರು ಪಾಪ ಹೊಟ್ಟೆ ಹಸಿತೈತಂತೆ ಅವ್ರಿಗೂ ಕೂಡ. ಟ್ರೈನಲ್ಲಿ ಏನು ಬಂದಿಲ್ಲ ಮೈಸೂರು ಗಾಡೀಲಿ. ಮೈಸೂರು ಟು ಅದು ಮುಂದಕ್ಕೆಲ್ಲ ಹೋಗೋದು ಗೊತ್ತಿಲ್ಲ ನಂಗೆ, ಅರಸೀಕೆರೆ ಕಡೂರು ಲಾಸ್ಟ್ ಅಷ್ಟೇ ಗೊತ್ತು. ಏನೂ ಬಂದಿಲ್ಲಂತೆ, ಪಾಪ ಹೊಟ್ಟೆ ಹಸ್ಕೊಂಡಿದ್ದಾರೇನೋ. ಅವಳು ಕೂಡ ಬಾಣ್ತಿ ಅಲ್ವಾ, ಹೊಟ್ಟೆ ಹಸಿತಾ ಇರುತ್ತೆ. ಪಾಪಂಗೆ ಹಾಲು ಕುಡಿಸ್ತಾ ಇರ್ತಾಳೆ. ಅವಾಗವಾಗ ಏನಾರು ತಿಂತಾ ಇದ್ರೇ ಸ್ವಲ್ಪ ಗಟ್ಟಿ. ನೋಡೋಣ, ಏನಾರು ತಗೊಂಡೋಗೋ ಟೈಮ್ ಸಿಗುತ್ತೇನೋ, ತಗೊಂಡೋಗಿ ಕೊಡ್ತೀನಿ, ಊಟ ಮಾಡಲಿ ಪಾಪ. ನಾನು ಫಾಸ್ಟಾಗಿ ಹೋಗ್ತಾ ಇದ್ದೀನಿ. ಗಾಡಿ ಎತ್ಕೊಂಡು ಇವಾಗ ಸೀದಾ ರೈಲ್ವೆ ಸ್ಟೇಷನ್ ಕಡೆಗೆ ಹೋಗೋಣ. ಇದು ಅಣ್ಣ ಬೆಣ್ಣೆ ದೋಸೆ ಅಂತ ಈ ಹೋಟೆಲ್ ಬಂದ್ಬಿಟ್ಟು ಅರಸೀಕೆರೆಯಲ್ಲಿ. ಇಲ್ಲಿ ತುಂಬ ಚೆನ್ನಾಗಿರುತ್ತೆ ದೋಸೆ, ಒಲೆಯಲ್ಲಿ ಮಾಡೋದವರು ದೋಸೆನ. ಈ ದೋಸೆ ನನಗೂ ತುಂಬ ಇಷ್ಟ. ಇದನ್ನೇ ತೊಗೊಂಡೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದು ಪಾರ್ಸೆಲ್ ತೊಗೊತಾ ಇದ್ದೀನಿ. ಇದನ್ನು ಎತ್ಕೊಂಡು ಹೋಗ್ತೀನಿ ಈಗ. ಹಾಯ್ ಪುಣ್ಯಶ್ರೀ. ಹಾಯ್ ಪುಣ್ಯಶ್ರೀ ಅಂದರೆ ಅಂತ ಅಂತಾರ. ಹಾಂ ಪುಣ್ಯ, ಈಗ ನೀನು ಟ್ರೈನ್ ಹತ್ತಿಸ್ತೀನಿ, ನೀನು ಹೋಗ್ಬಿಟ್ಟು ಟ್ರೈನ್ ಇಳಿದ್ಬಿಟ್ಟು.
ಇಲ್ಲ. ನನಗೆ ಬರಲ್ಲ.
ಯಾಕೆ ಬರಲ್ಲ? ನೀನು ಹೋಗಿ ರೈಲ್ವೆ ಸ್ಟೇಷನಲ್ಲಿ ಕೂತಿರು, ಮಾಮ ಬಂದು ಕರ್ಕೊಂಡು ಹೋಗುತ್ತೆ, ಆಯಿತಾ? ಹಾಂ, ಈಗ ಹತ್ತಿಸ್ ಕುಂಡ್ರಿಸ್ತೀನಿ, ಕಡೂರಲ್ಲಿ ಇಳಿದ್ಬಿಟ್ಟು ಮಾಮಗೆ ಫೋನ್ ಮಾಡು, ಆಯಿತಾ?
ಯಾರ್ದಲ್ಲಿ?
ಫೋನಾ?
ಯಾರ ಫೋನಲ್ಲಿ?
ಹೌದಲ್ಲ, ಯಾರು ಫೋನಲ್ಲಿ ಮಾಡ್ತೀಯಾ?
ಯಾರ ಫೋನಲ್ಲಿ ಮಾರೋಣ?
ಯಾರು ಫೋನಲ್ಲಿ ಮಾಡ್ತೀಯಾ?
ಮಾಮಿ ಫೋನ್ ಮಾರು.
ಯಾರಿಗೆ?
ಮಾಮಂಗೆ.
ಮಾಮಗೆ ಫೋನ್ ಮಾಡಿ.
ಇಲ್ಲಿ ಪುಣ್ಯ ರೈಲ್ವೆ ಸ್ಟೇಷನಲ್ಲಿ ಕರ್ಕೊಂಡು ಹೋಗುವಂತ.
ಆ ಥರ ಮಾಮಗೆ ಫೋನ್ ಮಾಡಿ ಹೇಳೋಣ? ಹ್ಞೂ ಸರಿ, ನಾನು ಹೇಳ್ತೀನಿ, ನೀನು ಹೋಗಿ.
ಮರ್ತೋಗ್ಬಿಟ್ಟೆ, ವಾರ ಬರ್ತೀನಿ ನಿನಗೆ.
ಹಾಂ ಆಯಿತು, ನಾನು ಮರ್ತೋಗಲ್ಲ, ನಾನು ಹೇಳ್ತೀನಿ. ನೀನು ಹೋಗಿ ಇಳಿತೀಯ ಅಲ್ಲಿ ರೈಲ್ವೆ ಸ್ಟೇಷನಲ್ಲಿ? ಇಳಿತೀಯಾ? ಕರೆಕ್ಟಾಗಿ?
ಯಾರ ಇಳಿಸ್ತಾರೆ?
ಹಾಂ, ಯಾರು ಇಳಿಸ್ತಾರಾ
ಇಳಿಸ್ತಾರೆ ಅನ್ಸುತ್ತೆ.
ಅನ್ಸುತ್ತಾ? ಯಾರು ಹೊತ್ಕೊಂಡು ಹೋಗ್ಬಿಟ್ರೆ?
ಹೌದಾ?
ಹಾಂ, ಹ್ಞೂ, ಏನು ಮಾಡ್ತೀಯ ಯಾರು ಹೊತ್ಕೊಂಡು ಹೋದ್ರೆ?
ನಾನು ಓದ್ಕೊಂಡು ಗುರಿ ಅಂತೀನಿ, ಹತ್ಕೊಂಡು ಹೋಗ್ಬೇಡಿ ಅಂತೀನಿ.
ಹಾಂ, ಹೊತ್ಕೊಂಡು ಹೋಗ್ಬೇಡ್ರಿ ಅಂತೀಯಾ?
ಹ್ಞೂ.
ಹ್ಞೂ, ಹೌದಾ? ಸರಿ ಆಯಿತು ಬಾ, ಹತ್ತಿಸ್ತೀನಿ.
ಹ್ಞೂ.
ಹುಷಾರಾಗಿ ಹೋಗಿ ಅಲ್ಲಿಂದ ಕಡೂರ್ಗೆ ಹೋಗು, ಅಲ್ಲ ಕಡೂರಿಂದ ಊರಿಗೆ ಹೋಗು, ಆಯಿತಾ?
ಹ್ಞೂ.
ಹ್ಞೂ, ಗುಡ್ ಗರ್ಲು ನಮ್ಮ ಪುಣ್ಯ, ಒಬ್ಬೊಬ್ಬಳೇ ಟ್ರೈನಿಗೆ ಹೋಗ್ತಾಳಪ್ಪ, ಅವಳಿಗೆಲ್ಲ ಗೊತ್ತಾಗುತ್ತೆ.
ಗೊತ್ತಾಗಲ್ಲ ಅದೇ.
ಗೊತ್ತಾಗ
ನಿಲ್ಲಿಸ್ಬೇಕು.
ಇಳಿಸ್ಬೇಕಾ?
ಹ್ಞೂ.
ಏನಿಲ್ಲ, ನೀನು ಮಾಡಿದ ಮೆಟ್ಲಿಂದ ಇಳಿತೀಯಲ್ಲ, ಅದೇ ಥರ ಕಾಲು ಹಿಡ್ಕೊಂಡು ಸ್ಟೆಪ್ ಇಳಿಯೋದು.
ಹ್ಞೂ. ಅಲ್ಲಿ ಇರಿಕೊಂಡು.
ಹಾಂ ನೋಡು, ಅಲ್ಲಿ ಟ್ರೈನ್ ಇತ್ತಲ್ಲ, ಆ ಟ್ರೈನು ಮೆಟ್ಲು ಇದೆಯಲ್ಲ, ಅದು ಅದೇ ಥರ ಮೆಟ್ಲು, ನೀನು ಅದೇ ಥರ ಮೆಟ್ಲು.
ಹಾಂ. ಹಾಂ. ಅಮ್ಮ, ಅದು ಹೊಲಿಗೆ ಹೋಗ್ಬಿಡ್ತೀನಿ ಅಂತ ಭಯ ಆಗ್ಬಿಡುತ್ತೆ.
ಯಾವ್ದ್ರೊಳಗೆ ಹೋಗ್ತೀಯ ಅಂತ?
ಟ್ರೈನ್ ಹೊಲಿಕೆ.
ಟ್ರೈನೊಳಗೆ ಹೋಗ್ತೀಯಾ?
ಹ್ಞೂ.
ಹೌದಾ?
ಹ್ಞೂ ಅಂತ ಭಯ ಆಗುತ್ತೆ.
ಹ್ಞೂ, ಅದು ಕಿವಿಗೆ ಹಾಕೊಳ್ಳೋದು ತಾನೇ, ನೀನೇನು ಸೊಂಟಕ್ಕೆ ಹಾಕೊಂಡಿದ್ಯಾ? ತಗೊಂಡೋಗ್ತೀಯ ಅದನ್ನ ಊರಿಗೆ? ಹ್ಞೂ, ಪಾಪಂಗೆ ಕೊಡು.
ಕಿವಿ ನಂಬ ಬಂದೆ ಹಾಕಲಕ್ಕೆ.
ಕಿವಿ ನೋವು ಬಂದಾಗ ಹಾಕೊಳಕ್ಕೆ ಶಿರಪ್ ಎಲ್ಲ ಇಟ್ಟಿದ್ದೀನಿ ಬ್ಯಾಗಲ್ಲಿ, ಕುಡಿಬೇಕು ಆಯಿತಾ?
ಹ್ಞೂ. ಅಜ್ಜಿ ಕೊಟ್ಟು ನಾನೇ ಕುಡಿಯೋಣ.
ನೀನೇ ಕುಡಿಬೇಡ, ನೀನು ಆಮೇಲೆ ಯಾವ್ದ್ಯಾವ್ದೋ ಕುಡಿದು ಬಿಡ್ತೀಯ. ಹಾಂ,
ಫಸ್ಟ್ ಆದಂತ ಅಜ್ಜಿ ಗೊತ್ತಾಗಲ್ವಲ್ಲ.
ಯಾವುದೋ ಟ್ರೈನ್ ಹಾರನ್ ಆಯಿತು.
9:30 ಅಲ್ಲ, 9 9 ಅಷ್ಟೇ.
9:30 9ಆ? ಆ ಕಡೆಯಿಂದ ಯಾವತ್ತು ಬರ್ತೀಯಾ? ಒಬ್ಬಳೇ ಬರ್ತೀಯಾ ಆ ಕಡೆಯಿಂದ ಅರಸೀಕೆರೆಗೆ ಬರುವಾಗ?
ಹ್ಞೂ.
ಹಾಂ, ಬರಲ್ವಾ?
ಹ್ಞೂ.
ಯಾಕೆ?
ಮೇಡಮ್ ಫೋನ್ ಮಾಡುವ.
ಹ್ಞೂ, ನಾನೇನು ಫೋನೆಲ್ಲ ಮಾಡಲ್ಲ,
ನೀನೇ ಕರ್ಕೊಂಡು ಹೋಗು.
ನಾನು ಫೋನೆಲ್ಲ ಮಾಡಲ್ಲ, ನೀನು ಹೋಗು, ಇಳಿದ್ಬಿಟ್ಟು ಅಲ್ಲಿ ಫೋನ್ ನಂಬರ್ ಬರ್ಕೊಡ್ತೀನಿ ಒಂದು ಪೇಪರ್ಗೆ. ಹಾಂ, ಆ ಫೋನ್ ನಂಬರು ಅಲ್ಲಿ ಯಾರ ಹತ್ರನಾರ ಫೋನ್ ಇಸ್ಕೋ, ಸರ್ ಸ್ವಲ್ಪ ಫೋನ್ ಕೊಡಿ ಅಂತ. ಆ ನಂಬರ್ ಹೊಡಿ, ಆ ನಂಬರಿಗೆ ಮಾಡು, ಮಾಡಿಬಿಟ್ಟು ಕರಿ, ಸರಿನಾ? ಸರಿ, ಪೇಪರ್ ತಗೋ, ಬರ್ಕೋ.
ತಗ ಇದ್ದಲ್ಲಿ ಮ್ಯಾಮ್ ಬೈಯಲ್ಲ.
ಮ್ಯಾಮ್ ಬೈಯಲ್ವಾ?
ಹ್ಞೂ.
ಬರ್ಕೋ.
ಇರು. ಏನು?
7
ಹ್ಞೂ. ಹ್ಞೂ.
3
ಹ್ಞೂ.
5
ಹ್ಞೂ.
7
ಹ್ಞೂ.
6
ಹ್ಞೂ.
8. ಹಾಂ, ಈ ನಂಬರಿಗೆ ಫೋನ್ ಮಾಡ್ತೀಯಾ? ಹಾಂ, ಎಲ್ಲಿ ಫೋನ್ ನಂಬರ್?
ಎಲ್ಲಾನು ಎತ್ಕೋ.
ಎಲ್ಲ ಫೋನ್ ನಂಬರ್ ಯಾವ ಥರ ಬರ್ಕೊಂಡಿದ್ಯಾ ತೋರಿಸು, ಇಲ್ಲಿ ತೋರಿಸು. ಇಲ್ಲಿ ಒಂದು ಫೋನ್ ನಂಬರ್ ಉಲ್ಟಾ ಬರ್ಕೊಂಡಿದ್ಯಾ?
ಏನು?
ಎಲ್ಲಿ 735768. ಅಲ್ಲ, ನಿಂದು ಅಲ್ಲೆಲ್ಲ ಅಷ್ಟೊಂದು ಹಾಳಾಗೈತೆ, ಲಾಲಿಪಾಪ್ ತಿಂತಿದ್ಯಲ್ಲ. ಹಾಂ, ನಿನ್ನ ಅಲ್ಲಿ ನೋಡಿದ್ರೆ ಲಾಲಿಪಾಪ್ ಕನ್ಸಲ್ಲೂ ನೆನ್ಸ್ಕೊಂಬಾರ್ದು ಪುಣ್ಯ. ನಿನ್ನ ಅಲ್ಲ ನೋಡಿದ್ರೆ ಕನ್ಸಲ್ಲೂ ನೆನ್ಸ್ಕೊಂಬಾರ್ದು, ಅಲ್ಲಿ ಆ ಥರ ಐತೆ. ಹಾಂ, ಮತ್ತು ಲಾಲಿಪಾಪ್ ತಿಂತಿದ್ಯಾ?
ಮುಚ್ಕೊಂಡಿರ್ತೀನಿ, ಬಾಯ್ ಮುಚ್ಕೊಂಡಿರ್ತೀನಿ.
ಬಾಯಿ ಮುಚ್ಕೊಂಡಿರ್ತೀಯ ಪಾಪ. ಫಾಸ್ಟ್. ಇವಳು ನಮ್ಮ ಅಮ್ಮನ ಸೊಸೆ, ನನ್ನ ಸೊಸೆನ ತೋರ್ಸಲ್ಲ ಪುಣ್ಯ. ಅವಳ ಮಕನೇ ತೋರಿಸ್ತಾ ಇಲ್ಲ, ಹೊಟ್ಟೆ ಹಸ್ಕೊಂಡು ಪಾಪ ತಿಂತಾ ಇದ್ದಾಳೆ ಅವಳು. ನಿನ್ ಗಂಡ ಮಕ ತೋರಿಸ್ಬೇಡ ಅಂತ ಹೇಳಿದಾನೇನೆ. ಟ್ರೈನು ಕೂಡ ಹೋಯ್ತು, ಹತ್ತಿಸ್ಬಿಟ್ಟು ಕಳಿಸ್ತೆ ನಮ್ಮ ಮಗಳನ್ನ. ನನ್ನ ಸೊಸೆ ಎಷ್ಟು ದೂರ ಟ್ರೈನ್ ಹೋದ್ರೂ ಕೂಡ ಕಿಟಕಿಲಿ ನನ್ನೇ ನೋಡ್ತಾ ಇದ್ದಾಳೆ. ಖುಷಿ ಆಯಿತು. ಇವಾಗ ನಾನು ಅಂಗಡಿಗೆ ಹೋಗ್ಬಿಟ್ಟು ನಾಳೆ ಇಂಡಿಪೆಂಡೆನ್ಸ್ ಡೇ ಅಂತಂದ್ಬಿಟ್ಟು ನನ್ನ ಮಗಳಿಗೆ ಡ್ಯಾನ್ಸಿಗೆ ರಿಬ್ಬನೆಲ್ಲ ತಗೊಂಬರಮ್ಮ ಅಂತ ಹೇಳಿದ್ದಾಳೆ. ಅದನ್ನೆಲ್ಲ ತಗೊಂಡು ಮನೆಗೆ ಹೋಗಿ ಮಿಕ್ಕಿದ ಕೆಲಸ ಎಲ್ಲ ಮಾಡಬೇಕು. ಯಾವ ಕಲರು ಅಂತಲೇ ಗೊತ್ತಾಗಲ್ಲ, ಇದಿರ್ಬೋದು. ಗೈಸ್, ನಾವು ಬರೋ ಗಂಟ ಕಾಯ್ಕೊಂಡಿದ್ದು ತಟ್ಟೆ ಖಾಲಿ ಇಟ್ಕೊಂಡು ಹಂಗೆ ಕುತ್ಕೊಂಡಿದ್ದಾರೆ. ಅನ್ನ ನಾನು ಬರೋ ಗಂಟ ಇಡ್ಲಿ ಅಂತ ಟೌನಿಂದ ಬಂದಿದ್ದೀನಿ ಒಂದೇ ಉಸಿರಿಗೆ. ನಾನು ಬರೋವರೆಗೂ ಕಾದು ಯಾಕೆ ಊಟ ಅನ್ನ ಇಕ್ಸ್ಕೊಂಡಿದ್ದು? ನಾನು ಬರೋವರೆಗೂ ಕಾದು ಯಾಕೆ ಅನ್ನ ಇಕ್ಸ್ಕೊಂಡಿದ್ದು?
ಬಾಯ್ ಬಾಯ್. ನಾವಾಗ ನಾವೇ ಇಟ್ಕೊಂಡು ತಿಂದರೆ ಊಟ ತಿಂದಂಗೆ ಅನ್ಸಲ್ಲ, ಅದಕ್ಕೆ.
ಹಾಂ, ಯಾಕೆ ನಿಂದು ಕೈಯೇ ತಾನೇ?
ಆದರೂ ಮನೆ ಹೆಂಡ್ತಿ ಇಟ್ಕೊಟ್ಟಂಗೆ ಆಗಲ್ಲ. ಬಳೆ ಹಾಕಿದ್ರಾ?
ಖಾಲಿ ಕೈನ ಹುಡ್ಕಕ್ ಹೋಗಿದ್ದಾರೆ ಮತ್ತೆ. ಒಂದು ಕೈಲಿತ್ತು, ಇನ್ನೊಂದು ಕೈಲಿ ಇರಲಿಲ್ಲ. ಇನ್ನೊಂದು ಕೈ ಬಿಚ್ಚಕ್ ಆಗಲ್ಲ ಅದು. ಇವರು ಇತ್ತು ಅಂದ್ಕೊಂಡು ಹುಡುಕ್ತಾ ಇರೋದು. ಏನಂತ ಮನು?
ಇಲ್ಲ ದೊಡ್ಡಮ್ಮ, ಇಲ್ಲಿ ಪುಣ್ಣಿ ಹೇಳ್ತಿದ್ರು ಕೆಲ್ಸ ಬಿಚ್ಚಿಕಾಯ್ತಂತೆ. ಇಲ್ಲ, ನಾನು ಬಿಚ್ಚಿ ಜೋಬಳಗೆ ಇಟ್ಕೊಂಡಿದ್ದೆ.
ಹಾಕೊಂಡ್ ಬಂದಿದ್ಲಂತ
ಇಲ್ಲ, ಬಳ್ಳಿ ಬಲೆಲ್ಲ ಇಲ್ಲಿರೋದು.
ಬೆಳ್ಳಿ ಬಳೆ
ಇತ್ತಲ್ಲ, ಇಲ್ಲಿತ್ತಲ್ಲ. ಬ್ಲ್ಯಾಕಾ?
ದಾರ, ಕರಿದು ದಾರ.
ಅದು ಕಾಣ್ತಿತ್ತು ಆಂಟಿ.
ಆ ಗಾನಕ್ಕನ್ ಕೈಲಿ ಐತಲ್ಲ ದಾರ, ಅದ ಬ್ಲಾಕ್ ದಾರ ಹುಡಿಕೊಂಡ್ ಕೂತಿದ್ಯಾ?
ನಾನು ಬೆಳ್ಳಿ ಬಳೆ ಬೆಳ್ಳಿ ಬಳೆ ಬೆಳ್ಳಿ ಸಿಸ್ಟರ್ ಆಂಟಿ ಹೇಳಿದ್ರು ಸಿಸ್ಟರ್ ಸಿಗ್ಲಿಲ್ಲ ಅಂತ ಸಿಸ್ಟರ್ ಸಿಸಿ ಕ್ಯಾಮ್ರಾದಾಗ ತೋರ್ಸಂದ್ರು.
ಸಿಸಿ ಕ್ಯಾಮ್ರಾದಲ್ಲಿ ತೋರ್ಸು ಅಂದಾರಂತೆ.
ಮತ್ತೆ ನಾನು ಅದ್ ಬೆಳ್ಳಿದಲ್ಲ ಕಣಮ್ ಪಾಪ ಚಿನ್ನಿ, ಬೆಳ್ಳಿದಲ್ಲ ಚಿನ್ನಿ, ನಿಮ್ಮಮ್ಮ ಹೇಳ್ತೈತೆ ಈ ತರದ.
ಕರಿ ದಾರ,
ಅದ್ ಬೆಳ್ಳಿದಲ್ಲ ಕಣ್ಚಿನ್ನಿ, ದಾರ ಕಣ್ಚಿನ್ನಿ, ಬ್ಯಾಗ್ ತಗೊಂಡ್ ಹೋಗು.
ದಾರನ ಬೆಳ್ಳಿದಂತ ಹುಡ್ಕೊಂಡ್ ಕೂತಿದ್ದಾಳೆ ಸ್ಕೂಲಲ್ಲಿ.
ನಾನು ಹೇಳಿದ್ದು
ಹ್ಞೂ, ನಾಳೆ ಕೊಡ್ಸ್ರಿ ಮೇಡಮ್ ಅವ್ರೆ.
ಬೆಳ್ಳಿ ಅಲ್ಲ ಕಣಪ್ಪ, ನಿನ್ ಕೈಯಲ್ಲೇ ಇದೆ ಬೆಳ್ಳಿ ನೋಡಲ್ಲಿ.
ಅಮ್ಮ, ಇಲ್ಲಿ ಬೆಲೆ ಬೆಲೆ ಅಂತ ನಾನು ಬೆಲೆ ಅಂತ ಟೆನ್ಷನ್ ಆಗ್ಬಿಟ್ಟು ಅಲ್ಲೆಲ್ಲ ಕೇಳ್ತಿದ್ದೀನಿ.
ಮೇಡಮ್ ಅವರೇ, ಅದು ಕಳ್ದೋಗಿದೆ, ನಾಳೆ ಕೊಡ್ಸ್ರಿ, ನಾಳೆ ಕೊಡ್ಸಿ ಅವಳಿಗೆ. ಹ್ಞೂ, ನಿಮ್ಮ ಅಮ್ಮ ಕೊಡ್ಸುತ್ತ ಬಾ, ಬೈಯಲ್ಲ ಬಾ, ಬೈಯಲ್ಲ ಬಾ,
ಇಷ್ಟಾಗಂಟ ಸ್ಕೂಲಲ್ಲಿ ಹುಡ್ಕೊಂಡ್ ಕೂತಿದ್ದಾರೆ.
ಏನು ಹೇಳಿಲ್ವಲ್ಲ?
ಹೋಗು
ಅಯ್ಯೋ
ರೀ. ಬೈಬೇಡ್ರಿ ಕಣೆ ನಮ್ಮ ಹುಡ್ಗಿಗೆ,
ಅಯ್ಯೋ ದೇವ್ರೇ.
ಏನು ಮಾಡಂಗಿಲ್ಲ. ನನ್ ಮಗಳು ಎಲ್ಲ ಬಿಚ್ಚಾಕಿದೀನಿ, ಅಪ್ಪ ಬಳೆ ಇಲ್ಲ ಕಾಲುಂಗ್ರ ಇಲ್ಲ ಅಂತ ಇದು ಕಾಲಿಗೆ ಗೆಜ್ಜೆ ಹಾಕಿದ್ದಲ್ಲ ಅವಿಲ್ಲ ಅಂತ ಕೂತಾಳೆ. ಅಮ್ಮ ಬೈಯಲ್ಲ, ಹೋಗು, ನಾಳೆ ಕೊಡ್ಸುತ್ತ ಹೋಗು ಹೊಸದ. ಮೇಡಮ್ ಅವರೇ ಬೈಬೇಡ್ರಿ, ಹೊಸದ್ ಕೊಡ್ಸ್ರಿ ಅವಳಿಗೆ.
ದಾರ ಕಣೆ ಪಾಪ, ಬಾರೆ ಅದು. ಲೇ ಕರಿ ದಾರನ ಬೆಳ್ಳಿ ಬಳೆ ಅಂತ ಹುಡಿಕೊಂಡ್ ಕೂತ. ನೋಡಿದ್ರಲ್ಲ ಗೈಸ್, ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಫಾಲೋ ಮಾಡೋದನ್ನು ಮಾತ್ರ ಮರಿಬೇಡಿ. ನೀವು ಫಾಲೋ ಮಾಡಿದಷ್ಟು ಹೆಚ್ಚು ವಿಡಿಯೋ ಮಾಡೋಕ್ಕೆ ನಮಗೆ ಏನಂದರೆ ಧೈರ್ಯ ಬರುತ್ತೆ. ಯಾಕಂದರೆ ಎಲ್ಲರೂ ಆಡ್ಕೊತಾ ಇದ್ದಾರೆ, ಯಾಕೆ ವಿಡಿಯೋ ಮಾಡ್ತೀಯಾ, ಮಾಡೋಕ್ಕೆ ಕೆಲಸ ಇಲ್ವಾ ನಿನಗೆ ಅಂತ ಅಂದ್ಬಿಟ್ಟು. ನೀವು ಹೆಚ್ಚು ಸಬ್ಸ್ಕ್ರೈಬ್ ಆದರೆ ನಾನು ಹೆಚ್ಚು ವೀಡಿಯೋಗಳ್ನ ಮಾಡ್ತಾಯಿರ್ತೀನಿ. ನೆಕ್ಸ್ಟು ನನ್ನ ಮಗಳು ಬರ್ಡೇ ಬರುತ್ತೆ, ಆ ವಿಡಿಯೋ ಹಾಕ್ತೀನಿ. ನೆಕ್ಸ್ಟು ಬರ್ಡೇ ವಿಡಿಯೋ, ಅದಕ್ಕೆ ಎಲ್ಲ ಏನೂ ನಾನು ರೆಡಿ ಮಾಡ್ಕೊಂಡಿಲ್ಲ. ಹಾಂ, thank you for watching. ಸದ್ಯಕ್ಕೆ ಈ ವಿಡಿಯೋ ನೋಡ್ತಾ ಇರಿ ಪ್ಲೀಸ್. ಫಸ್ಟಿಂದ ಎಂಡ್ ಗಂಟ ನೋಡಿ, ಒಂದು ಲೈಕ್ ಮಾಡಿ. Thank you so much. Bye bye.